ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ಗಣಿತ, ಆ, ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅಂತ ಹೇಳಿ ಕರಿತೀವಿ. ಈ ಕ್ಷೇತ್ರ ಗಣಿತಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಒಂಬತ್ತು ಪಾಯಿಂಟ್ ಒಂದರ ಒಳಗಡೆ ಒಂದರಿಂದ ಐದು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ. ನೆಕ್ಸ್ಟ್ ಇನ್ನು ಕ್ವಶನ್ ನಂಬರ್ ಆರರಿಂದ ಏನು ಮಾಡ್ತೇನಪ್ಪ ಅಂದ್ರೆ ಈ ವಿಡಿಯೋನಲ್ಲಿ ಮುಂದುವರ್ಸ್ಕೊತಾ ಹೋಗ್ತಾ ಇರ್ತಾನೆ. ಅಭ್ಯಾಸನ ಕಂಪ್ಲೀಟ್ ಮಾಡಬೇಕು. ಫಸ್ಟ್ ಟೈಮ್ ನೀವೇನು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಿಂದಿನ ಎಲ್ಲ ಅಭ್ಯಾಸ ಪ್ರಶ್ನೆಗಳು ಏನಾಗ್ತಪ್ಪ ಅಂದ್ರೆ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು ಸಿಗ್ತವೆ. ಈಗಾಗಲೇ ಮುಂದೆ ಘಾತಾಂಕಗಳು ಮತ್ತು ಆ, ಘಾತ ಸೂಚಿಗಳ ಪಾಠನೂ ಕೂಡ ಕಂಪ್ಲೀಟ್ ಮಾಡಿದರೆ ಅವು ಕೂಡ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ನ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಈ ವಿಡಿಯೋನ ಎಂತ ನೋಡ್ಕೊಡ್ರಿ. ಬನ್ನಿ, ಕ್ವಶನ್ ಏನಿದೆಯಪ್ಪ ಅಂದ್ರೆ ಆರು ಸೆಂಟಿಮೀಟರ್ ಉದ್ದದ ಬಾಹು ಮತ್ತು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಫೋರ್ ಪಾಯಿಂಟ್ ಏಟ್ ಸೆಂಟಿಮೀಟರ್ ಇರುವುದನ್ನ ನಾನು ಏನು ಮಾಡಕಪ್ಪ ಅಂದ್ರೆ ಅದು ಫೋರ್ ಸೆಂಟಿಮೀಟರ್ ಅಂತೇಳಿ ಮಾಡ್ಕೋತಿರ್ತದೆ. ಯಾಕಪ್ಪ ಅಂದ್ರೆ ಇಲ್ಲಿ ಕ್ಯಾಲ್ಕುಲೇಷನ್ಸ್ ಒಳಗಡೆ ಅದು ಸ್ವಲ್ಪ ಅಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅಂತೇಳಿ ಆ, ನಾನು ತಿಳ್ಕೊಂಡಿದ್ದೀನಿ. ಅದನ್ನು ನಾಲ್ಕು ಸೆಂಟಿಮೀಟರ್ನ ಮಾಡ್ಕೊಂಡ್ರೆ ಲೆಕ್ಕ ಏನಾಗ್ತದಪ್ಪ ಅಂದ್ರೆ ಕರೆಕ್ಟಾಗಿ ಬರ್ತದೆ. ಈ ಎಕ್ಸರ್ಸೈಸ್ ಒಳಗೆ, ಈ ಕ್ವಶನ್ಸ್ ಒಳಗಡೆ ನಾವು ಏನು ತಿಳ್ಕೊಬೇಕಪ್ಪ ಅಂದ್ರೆ ಎರಡನ್ನ ಕಂಡು ಹಿಡ್ಕೋಬೇಕು. ಮೊದಲ ಏನು ಕಂಡುಹಿಡಿ ಅಂತ ಹೇಳ್ಯಾರ ಅವರು, ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಆರು ಸೆಂಟಿಮೀಟರ್ ಉದ್ದದ ಒಂದು ಬಾಹು ಇದೆ, ಅದನ್ನ ನಾಲ್ಕು ಸೆಂಟಿಮೀಟರ್ನಷ್ಟು ಒಂದು ಇನ್ನೊಂದು ಬಾಹು ಅಂತ ತಿಳ್ಕೊಂಡಿದ್ದೀನಿ. ಎತ್ತರ ಇರುವ ವಜ್ರಾಕೃತಿಯ ಮೊದಲ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ನಂತರ ಅದರ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಕೊಟ್ಟಾರ ಇದ್ದರೆ ಇನ್ನೊಂದು ಕರ್ಣದ ಉದ್ದವನ್ನು ನಾವು ಕಂಡುಹಿಡಿಬೇಕಾಗಿದೆ. ಎರಡು ಎರಡನ್ನ ಬಿಡಿಸ್ಬೇಕು. ಮೊದಲ ಆ ವಜ್ರಾಕೃತಿಯ ಆ, ವಿಸ್ತೀರ್ಣ, ಸಮಾಂತರ ಚತುರ್ಭುಜದ ವಿಸ್ತೀರ್ಣನ ಕಂಡುಹಿಡ್ಕೋಬೇಕು ಮೊದಲ. ಹಾಗಾದ್ರೆ ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಪಾದ ಇಂಟು ಎತ್ತರ. ಪಾದ ಎಷ್ಟು ಕೊಟ್ಟಿದ್ರು? ಆರು ಕೊಟ್ಟಿದ್ರು. ಎತ್ತರ ಫೋರ್ ಪಾಯಿಂಟ್ ಏಟ್ ಕೊಟ್ಟಿದ್ರು. ಅದನ್ನ ಎಷ್ಟು ಮಾಡ್ಕೋಬೇಕು ಅಂತ ಹೇಳಿದ್ರೆ ಫೋರ್ನ ಮಾಡ್ಕೋಬೇಕು. ಹಾಗಾದ್ರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಚದರ್ ಸೆಂಟಿಮೀಟರ್ ಆಗುತ್ತೆ. ಚದರ್ ಸೆಂಟಿಮೀಟರ್ದಾಗ ಬರ್ದೆ ವಿಸ್ತೀರ್ಣ, ವಿಸ್ತೀರ್ಣವನ್ನ ಚದರ್ ಸೆಂಟಿಮೀಟರ್ ಒಳಗಡೆ ಬರಿಬೇಕಾಗ್ತದೆ. ಇದು ಸೆಂಟಿಮೀಟರ್ ಕೊಟ್ಟಿದ್ನಪ್ಪ ಅಂದ್ರೆ ಚದರ್ ಸೆಂಟಿಮೀಟರ್ ಒಳಗಡೆ ಅದನ್ನು ಬರಿಬೇಕು. ಫಸ್ಟಿಗೆ ನಮ್ಗೆ ವಿಸ್ತೀರ್ಣ ಅಂತೂ ಸಿಕ್ತು. ಇದು ಎದ್ರದ್ದು? ಸಮಾಂತರ ಚತುರ್ಭುಜದ ವಿಸ್ತೀರ್ಣ. ಇನ್ನು ನೆಕ್ಸ್ಟ್ ಅದ್ರ ಒಳಗಡೆ ಏನು ಕೊಟ್ಟಿದ್ದಾರಪ್ಪ ಅಂದ್ರೆ ಒಂದು ವಜ್ರಾಕೃತಿ ಕೊಟ್ಟಿದ್ದಾರೆ. ಅದರ ಒಳಗಡೆ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಅಂತ ಕೊಟ್ಟಾರ. ಇನ್ನೊಂದು ಕರ್ಣದ ಉದ್ದ ನಾವು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ವಜ್ರಾಕೃತಿಯ ವಿಸ್ತೀರ್ಣ ಹಾಫ್ ಇಂಟು, ನೀವು ಪುಸ್ತಕದಲ್ಲಿ ಈ ಸೂತ್ರ ಕೊಟ್ಟಿದ್ದಾರೆ, half into D one into D two ಅಂತೇಳಿ. ಇನ್ನು ವಜ್ರಾಕೃತಿಯ ವಿಸ್ತೀರ್ಣ ನಮ್ಗೆ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಬಂತು ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು ಚದರ ಸೆಂಟಿಮೀಟರ್ ಅಂತೇಳಿ. Is equal to half ಒಂದು ಡಿ ಒನ್ ಅಂದರೆ ಒಂದು ಕರ್ಣದ ಉದ್ದ ಕೊಟ್ಟಿದ್ದಾರೆ ಎಂಟು, ಎರಡನೇ ನಾವು ಕಂಡುಹಿಡಿಯಬೇಕಾಗಿದೆ ಡಿ ಟು. ಹಾಗಾದರೆ ನಾ ಇದನ್ನು ಯಾವ ಥರ ಬರ್ಕೋತೀನಪ್ಪ ಅಂದರೆ ನೋಡ್ರಿ, D eight into D two ಅಂದ್ರೆ ಎಂಟು ಡಿ ಟು ಆಗ್ತದದು is equal to ಇಪ್ಪತ್ನಾಲ್ಕು. ಈ ಒನ್ ಬೈ ಟು ಈ ಸೈಡ್ ಬತ್ತಪ್ಪ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ನನಗೆ ಡಿ ಟು ಅಷ್ಟೇ ಬೇಕು. ಹಾಗಾದ್ರೆ ಇಪ್ಪತ್ನಾಲ್ಕು ಇಂಟು ಈ ಟು ಏನಾಗ್ತದಪ್ಪ ಅಂದ್ರೆ ಈ ಸೈಡ್ ಹೋಗ್ತಪ್ಪ ಅಂದ್ರೆ ಗುಣಿಸ್ತದೆ, ಎಂಟು ಈ ಸೈಡ್ ಬತ್ತಪ್ಪ ಅಂದ್ರೆ ರೈಟ್ ಸೈಡಿಗೆ ಬತ್ತಪ್ಪ, ಇದು ಎಲ್ ಎಚ್ ಎಸ್, ಇದು ಆರ್ ಎಚ್ ಎಸ್, ಎಂಟು ರೈಟ್ ಸೈಡಿಗೆ ಬತ್ತಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ. ಅವಾಗ ಇದನ್ನ ನಾ ಏನು ಮಾಡ್ಬೇಕಪ್ಪ ಅಂದ್ರೆ ಕ್ಯಾನ್ಸಲ್ನ ಮಾಡ್ಬೇಕಾಗ್ತದೆ. ಕ್ಯಾನ್ಸಲ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಯಾವ ಥರ ಕ್ಯಾನ್ಸಲ್ ಆಗ್ತೈತಿ ನೋಡ್ರಿ. ಎಂಟು ಒಂದ್ಲೆ ಎಂಟು, ಎಂಟು ಮೂರ್ಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು, ಮೂರೆರಡ್ಲೆ ಆರು. ಹಾಗಾದರೆ ಇನ್ನೊಂದು ಕರ್ಣದ ಉದ್ದ ಎಷ್ಟಾಗ್ತದೆ? ಡಿ ಟು ಇಸ್ಕೊಲ್ಟ್ ಎಷ್ಟಾಗ್ತದಪ್ಪ ಅಂದ್ರೆ ಮೂರೆರಡ್ಲೆ ಆರು ಸೆಂಟಿಮೀಟರ್ ಆಗ್ತದೆ. ಇದು ಆರನೇ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನೆ ನೋಡ್ರಿ. ಹಾಂ, ಇಲ್ಲಿ ನಲವತ್ತೈದು ಸೆಂಟಿಮೀಟರ್ ಮತ್ತು ಮೂವತ್ತು ಸೆಂಟಿಮೀಟರ್ ಉದ್ದದ ಕರ್ಣಗಳುಳ್ಳ ವಜ್ರಾಕೃತಿ ಆಕಾರದಲ್ಲಿರುವ ಮೂರು ಸಾವಿರ ಹಾಸುಗಲ್ಲುಗಳನ್ನು ನೆಲದ ಮೇಲೆ ಹಾಕಲಾಗಿದೆ. ಚದರ್ ಮೀಟರ್ಗೆ ಒಂದಕ್ಕೆ ನಾಲ್ಕು ರೂಪಾಯಿಗಳಂತೆ ಹಾಸುಗಲ್ಲುಗಳಿಗೆ ಪಾಲಿಶ್ ಮಾಡಲು ಒಟ್ಟು ಎಷ್ಟು ಖರ್ಚಾಗುವುದು ಅಂತ ಕ್ವಶನ್ಸ್ ಕೇಳಿದಾನೆ. ಹಾಗಾದರೆ ಇದನ್ನು ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ. ಇದೊಂದು ವಜ್ರಾಕೃತಿ ಅಂತ ತಿಳ್ಕೊಳ್ರಿ. ಇದ್ರ ಒಳಗಡೆ ಎ ಸಿ ಒಂದು ಕರ್ಣ, ಬಿ ಡಿ ಒಂದು ಏನಾಗ್ತದೆ, ಎ ಸಿ ಒಂದು ಕರ್ಣ, ಬಿ ಡಿ ಒಂದು ಕರ್ಣ. ಹಾಗಾದರೆ ಎ ಸಿ ಕರ್ಣ ಎಷ್ಟು ಕೊಟ್ಟಿದ್ದಾರೆ? ಡಿ ಒನ್ನ ನಲವತ್ತೈದು ಸೆಂಟಿಮೀಟರ್ ಅಂತೇಳಿ ಕೊಟ್ಟಾರೆ. ಬಿ ಡಿ ಕರ್ಣ ಮೂವತ್ತು ಸೆಂಟಿಮೀಟರ್ ಕೊಟ್ಟಾರೆ. ಡಿ ಒನ್ ಡಿ ಟು ಎರಡು ಕೊಟ್ಟಿದ್ದಾರೆ. ಹಾಗಾದರೆ ಈ ಹಾಸುಗಲ್ಲಿನ ವಿಸ್ತೀರ್ಣ ಕಂಡುಹಿಡಿಯಬೇಕಪ್ಪ ಅಂದ್ರೆ ವಿಸ್ತೀರ್ಣ ಕಂಡುಹಿಡಿಯಬೇಕಪ್ಪ ಅಂದ್ರೆ half into D one into D two. ಹಾಗಾದರೆ ಹಾಫ್ ಒಂದು ಎಷ್ಟು ಕೊಟ್ಟಿದ್ದಾರೆ? ನಲವತ್ತೈದು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಇನ್ನೊಂದು ಮೂವತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಡಿವೈಡೆಡ್ ಬೈ ಇದನ್ನು ನಾವೇನು ಮಾಡ್ಬೇಕಪ್ಪ ಅಂದ್ರೆ ನೀವು ಗುಣಿಸಾದ್ರೆ ಗುಣಿಸ್ರಿ, ಅಥವಾ ಇಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ನಾನಿಲ್ಲಿ ಕ್ಯಾನ್ಸಲ್ ಮಾಡಿದ್ದೀನಿ ನೋಡ್ರಿ. ಎರಡು ಒಂದೇ ಎರಡು, ಎರಡು ಹದಿನೈದಲೇ ಮೂವತ್ತು, ಈ ಎರಡನ್ನು ತೆಗೆದು ಬಿಡ್ತೀನಿ. ಹಾಗಾದರೆ ಒಂದು ಇಂಟು ನಲವತ್ತೈದು ನಲವತ್ತೈದು, ಇಲ್ಲಿ ಹದಿನೈದು ಉಳಿದಿದ್ರೆ ಹದಿನೈದು. ಹಾಗಾದರೆ ನಲವತ್ತೈದು ಇಂಟು ಹದಿನೈದರ ಮಲ್ಟಿಪ್ಲಿಕೇಶನ್ಸ್ನ ಮಾಡಿದಾಗ ಎಷ್ಟು ಬರ್ತದೆ? ಆರುನೂರ ಎಪ್ಪತ್ತೈದು ಚದರ್ ಸೆಂಟಿಮೀಟರ್ ಅದರ ವಿಸ್ತೀರ್ಣ ಬರ್ತದೆ. ಹಾಗಾದರೆ ಮುಂದವ್ರು ಹೇಳ್ಯಾರ ಮೂರು ಸಾವಿರ ಹಾಸುಗಲ್ಲುಗಳ ಹಾಸುಗಲ್ಲುಗಳ ವಿಸ್ತೀರ್ಣ is equal to ಅಂದರೆ ಆರುನೂರ ಎಪ್ಪತ್ತೈದು ಇಂಟು ಮೂರು ಸಾವಿರ ಮಾಡಿರಿ, ಎಷ್ಟು ಬರ್ತದಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ. ಹಾಗಾದರೆ ಇಪ್ಪತ್ತು ಲಕ್ಷದ ಇಪ್ಪತ್ತ ಐದು ಸಾವಿರ ಏನಾಗ್ತದಪ್ಪ ಅಂದರೆ ಚದಿ ಚದರ್ ಸೆಂಟಿಮೀಟರ್ ಅದರ ವಿಸ್ತೀರ್ಣ ಬರ್ತದೆ. ಹಾಗಾದರೆ ಪ್ರತಿ ಒಂದು ಚದರ್ ಸೆಂಟಿಮೀಟರ್ಗೆ ಎಷ್ಟಪ್ಪ ಅಂದರೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳ್ಯಾರ ಅವರು. ಪ್ರತಿ ಚದರ್ ಸೆಂಟಿಮೀಟರ್ಗೆ is equal to one by ಇಲ್ಲಿ ಹತ್ತು ಸಾವಿರ ಚದರ್ ಮೀಟ್ರ್ ಇದೆ. ಹಾಗಾದರೆ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಚದರ್ ಮೀಟ್ರಿಗೆ ಅಂದರೆ ನಾವು ಇದನ್ನು ಏನು ಮಾಡಬೇಕಪ್ಪ ಅಂದ್ರೆ ಹತ್ತು ಸಾವಿರನ ನೂರು ಇಂಟು ನೂರನ್ನ ನಾನಿಲ್ಲಿ ಬರ್ ಬರೆದಿದ್ದೀನಿ ಅಂದರೆ ಕ್ಯಾನ್ಸಲ್ ಮಾಡೋಕೆ. ಹಾಗಾದರೆ ಹತ್ತು ಇದನ್ನು ಏನು ಮಾಡ್ತಪ್ಪ ಅಂದರೆ ಇವೆರಡು ಜೀರೋ, ನೆಕ್ಸ್ಟ್ ಇಲ್ಲೊಂದು ಜೀರೋ ಇದೆ, ಇದೊಂದು ಜೀರೋ, ಇದೊಂದು ಜೀರೋ ಅಷ್ಟೇ ತೆಗೆದಿದ್ದೀನಿ. ಇಲ್ಲಿ ನೋಡ್ರಿ, ಜೀರೋ ಜೀರೋಗಳನ್ನು ಎಷ್ಟು ರಿಮೂವ್ಗಳನ್ನು ಮಾಡಿದ್ದೀವಿ. ಇಲ್ಲಿ ಇವೆರಡು ಜೀರೋ, ಇವೆರಡು ಜೀರೋ, ಇದೊಂದು ಜೀರೋ, ಇದೊಂದು ಜೀರೋ ತೆಗೆದೀವಿ. ಇನ್ನು ಉಳಿದಿದ್ದು ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದು ಕೆಳಗಡೆ ಹತ್ತು ಉಳಿದಿದ್ದಾದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಎರಡು ನೂರ ಎರಡು ಪಾಯಿಂಟ್ ಐದು ಚದರ್ ಮೀಟರ್ ಬರ್ತದೆ ಅದು. ಇನ್ನು ಒಂದು ಚದರ್ ಮೀಟರ್ಗೆ ಎಷ್ಟು ರೂಪಾಯಿ ಖರ್ಚಾಕದ ಅಂತ ಹೇಳ್ಯಾರ? ನಾಲ್ಕು ರೂಪಾಯಿ ಖರ್ಚಾಕದ ಅಂತ ಹೇಳ್ಯಾರ. ಹಾಗಾದರೆ ಎರಡು ನೂರ ಎರಡು ಪಾಯಿಂಟ್ ಐದು ಚದರ್ ಮೀಟರ್ಗೆ ಎರಡು ನೂರ ಎರಡು ಪಾಯಿಂಟ್ ಐದು ಇಂಟು ನಾಲ್ಕನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಅದು ಎಂಟು ಸಾವಿರದ ಒಂದು ನೂರು ಬರ್ತದೆ. ನೀವು ಇಲ್ಲಿ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಅಂತ ತಿಳ್ಕೊಡ್ರಿ. ಅದನ್ನು ಎರಡು ಸಾವಿರದ ಇಪ್ಪತ್ತೈದು ಇಂಟು ನಾಲ್ಕು ಮಾಡಿದಾಗ ಎಂಟು ಸಾವಿರ ಎಂಟು ಸಾವಿರದ ಒಂದು ನೂರು ಬರ್ತದೆ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಹೀಗಾಗಿ ನೀನು ಬಂದಂಥ ಆನ್ಸರ್ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ ಎಂಟುನೂರ ಹತ್ತು ರೂಪಾಯಿ ಆಗ್ತದೆ. ಹಾಗಾದರೆ ಎಂಟುನೂರ ಹತ್ತು ರೂಪಾಯಿ ಆ ಖರ್ಚಾಗುತ್ತದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇದು ಎಕ್ಸಸೈಸ್ ಒಳಗಡೆ ನಾನಿಲ್ಲಿ ಒಂದೇ ನಾನೇ ಬಿಡಿಸ್ಕೋತ ಹೋದ್ರೆ ಲೇಟ್ ಆಗ್ತದೆ, ಅದಕ್ಕೋಸ್ಕರ ಎಕ್ಸಸೈಸ್ ಒಳಗಡೆ ಬಿಡಿಸಿರ್ತೀವಿ, ಅದನ್ನೇ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ಕೋತಾ ಹೋಗ್ತಿರ್ತಿರ್ತೀನಿ. ಇವಕ್ಕೂ ವಿಡಿಯೋ ಪಾಸ್ ಮಾಡಿ ನೀವು ಎಕ್ಸಸೈಸ್ಗಳನ್ನು ಬರ್ಕೊಳ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಒಂದು ರಸ್ತೆ ಕೊಟ್ಟಿದ್ದಾನೆ, ಕೊಟ್ಟು ತ್ರಾಪಿಜ್ಯಾಕಾರದ ಮೈದಾನವೊಂದನ್ನು ಖರೀದಿಸಲು ಮೋಹನ ಬಯಸಿದ್ದಾನೆ. ನದಿಯ ಪಕ್ಕದಲ್ಲಿರುವ ಅದರ ಬಾಹುವು ರಸ್ತೆ ಬದಿಗೆ ಇರುವ ಬಾಹುವಿಗೆ ಸಮಾಂತರವಾಗಿದ್ದು ಅದರ ಎರಡರಷ್ಟಿದೆ. ಈ ಮೈದಾನದ ವಿಸ್ತೀರ್ಣವು ಹತ್ತು ಸಾವಿರದ ಐದುನೂರು ಚದರ ಮೀಟರ್ ಮತ್ತು ಸಮಾಂತರ ಬಾಹುಗಳ ನಡುವಣ ಲಂಬ ದೂರವು ನೂರು ಮೀಟರ್ ಇದ್ದರೆ ನದಿ ಪಕ್ಕದ ಬಾಹುವಿನ ಉದ್ದ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಈ ಚಿತ್ರ ರಿಲೇಟೆಡ್ ಇಟ್ಕೊಂಡು ಕ್ವಶನ್ಸ್ನ ಕೇಳಿದ್ದಾನೆ. ಹಾಗಾದರೆ ಇದನ್ನು ಯಾವ ಥರ ನಾವು ಬಿಡಿಸ್ಕೋಬೇಕು ಎಕ್ಸಸೈಸ್ ಒಳಗಡೆ? ಇಲ್ಲಿ ನೋಡ್ರಿ, ಹೈಟ್ ಎಚ್ ಇಟ್ಕೊಂಡು ಎಷ್ಟಪ್ಪ ಅಂದ್ರೆ ನೂರು ಮೀಟರ್ ಅಂತೇಳಿ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾದರೆ ಎ ಅಂದರೆ ನದಿಯ ಪಕ್ಕನ ಬಾಹು ಟೂ ಎಕ್ಸ್ ಎರಡರಷ್ಟು ಅಂತ ಹೇಳಿದ್ದಾರೆ. ಒಂದು ಎಕ್ಸ್ ಇತ್ತಪ್ಪ ಅಂದ್ರೆ ಅದ್ರ ಎರಡರಷ್ಟು ಅಂದ್ರೆ ಟೂ ಎಕ್ಸ್ ಅಂತ ಬರ್ಕೋಬೇಕು. ಬಿ ಅಂದರೆ ರಸ್ತೆ ಬದಿಗಿರುವ ಬಾಹು ಬಿ, ರಸ್ತೆ ಬದಿಗಿರುವಂಥ ಬಾಹು ಎಕ್ಸ್ ಇತ್ತು, ಅದರ ಎರಡರಷ್ಟು ಏನಾಗಿತ್ತಪ್ಪ ಅಂದ್ರೆ ನದಿಯ ಪಕ್ಕದ ಬಾಹು ಆಗಿರ್ತದೆ. ಇನ್ನು ವಿಸ್ತೀರ್ಣ ಕಂಡುಹಿಡೀರಿ. ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ ಅವರು? ಹತ್ತು ಸಾವಿರದ ಐದುನೂರು ಚದರ ಮೀಟರ್ ವಿಸ್ತೀರ್ಣ ಅಂತ ಕೊಟ್ಟಾರ. ಅವರು ಲೆಕ್ಕ ಒಳಗಡೆ ಏನು ಕೊಟ್ಟಿರ್ತಾರೆ ಅದನ್ನೇ ನಾವು ಮೊದಲ ನೀಟಾಗಿ ಇದನ್ನು ಬರ್ಕೋಬೇಕು. ಬರ್ಕೊಂಡು ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ತ್ರಾಪಿಜ್ಯದ ವಿಸ್ತೀರ್ಣ ಅಂತ ಹೇಳಿದ್ರೆ. ಹಾಗಾದ್ರೆ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಇದನ್ನ ಎಕ್ಸರ್ಸೈಸ್ ಒಳಗಡೆ ನೈನ್ ಪಾಯಿಂಟ್ ಒನ್ ಒಳಗಡೆ ಸ್ಟಾರ್ಟಿಂಗ್ ಒಳಗಡೆ ತ್ರಾಪಿಜ್ಯ ಒನ್ ಒಳಗಡೆ ವಿಸ್ತೀರ್ಣ ಕಂಡುಹಿಡಿಯಾಗ ಈ ಸೂತ್ರ ನಾನು ಬಳಸಿದ್ದೀವಿ, ಹೌದಾ? H A plus B divided by two ಅಂತೇಳಿ. ಹಾಗಾದರೆ ಹತ್ತು ಸಾವಿರ ವಿಸ್ತೀರ್ಣ ಅವರೇ ಕೊಟ್ಟಿದ್ದಾರೆ, ಹತ್ತು ಸಾವಿರದ ಐದುನೂರು ಈಕ್ವಲ್ ಟು ನೂರು ಏನಿದೆಪ್ಪ ಅಂದ್ರೆ ಹೈಟ್ ಇದೆ, ಹೆಚ್ಚು ಎತ್ತರ ಟೂ ಎಕ್ಸ್ ಅಂದರೆ ಎದಲ್ಲಿ ಎ ಬೆಲೆ ಎಷ್ಟು ಬಂತು? ಟೂ ಎಕ್ಸು ಪ್ಲಸ್ ಬಿ ಬೆಲೆ ಎಷ್ಟು? X divided by two. ಇನ್ನು ನೆಕ್ಸ್ಟ್ ಹತ್ತು ಸಾವಿರದ ಐದುನೂರು is equal to ನೂರು. ಒಂದು ಇಲ್ಲಿ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ, ಎರಡು ಎಕ್ಸ್ ಒಂದು ಎಕ್ಸ್ ಕೂಡಿಸಿದ್ರೆ ಮೂರು ಎಕ್ಸ್ ಡಿವೈಡೆಡ್ ಬೈ ಟೂ ಆಗ್ತದೆ. ಇನ್ನು ನೆಕ್ಸ್ಟ್ ಆ ಟೂನ ಮತ್ತು ಈ ಹಂಡ್ರೆಡ್ನ ಕ್ಯಾನ್ಸಲ್ನ ಮಾಡಿದ್ದೀನಿ. ನೆಕ್ಸ್ಟ್ ಸ್ಟೆಪ್ ಒಳಗಡೆ ನೆಕ್ಸ್ಟ್ ಸ್ಟೆಪ್ ಒಳಗಡೆ ಏನು ಮಾಡಿದ್ದೀನಪ್ಪ ಅಂದ್ರೆ ಎರಡು ಎರಡು ಒಂದೇ ಎರಡು, ಎರಡು ಐವತ್ತಲೇ ನೂರು ಇಲ್ಲೇ ತೆಗೆದು ಹೋಗಿದ್ದೀನಿ. ಹಾಗಾದರೆ ಹತ್ತು ಸಾವಿರದ ಐದುನೂರು ಇಂಟು ಇಲ್ಲಿ ಐವತ್ತು ಉಳಿತು, ತ್ರೀ ಎಕ್ಸ್ ಉಳಿತು. ಅವಾಗ ನೆಕ್ಸ್ಟ್ ಹತ್ತು ಸಾವಿರದ ಐದುನೂರು ಈಕ್ವಲ್ ಟು ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ ಇರ್ತದೆ, ಐವತ್ಮೂರಲೆ ಒಂದೂರ ಐವತ್ತು ಎಕ್ಸ್ ಇದೆ ಎಕ್ಸ್. ಹಾಗಾದರೆ ಇನ್ನು ನನಗೆ ಏನು ಬೇಕಲ್ಲಿ ಎಕ್ಸ್ ವ್ಯಾಲ್ಯೂ ಬೇಕು. ಹಾಗಾದರೆ X is equal to X is equal to ನೋಡ್ರಿ ಎಕ್ಸ್ ಬೇಕು, ಎಕ್ಸ್ is equal to ಈ ಹತ್ತು ಸಾವಿರದ ಐದುನೂರು ಈ ಸೈಡ್ ಬಂದರೆ ಡಿವೈಡೆಡ್ ಬೈ ಏನಾಗ್ತದಪ್ಪ ಅಂದ್ರೆ ನೂರ ಐವತ್ತು ಡಿವೈಡೆಡ್ ಬೈ ಆಗ್ತದೆ ಅದು. ಅವಾಗ ಇದೊಂದು ಜೀರೋ, ಇದೊಂದು ಜೀರೋ, ಇದನ್ನು ಕ್ಯಾನ್ಸಲ್ನ ಮಾಡೋದು. ಇನ್ನು ಹದಿನೈದರ ಮಗ್ಗಿ ಒಳಗಡೆ ಹದಿನೈದು ಒಂದಲೇ ಹದಿನೈದು, ಹದಿನೈದು ಏಳೆ ನೂರ ಐದು, ಇದೊಂದು ಜೀರೋ ಇದೆ, ಜೀರೋ ಎಪ್ಪತ್ತು ಬಂತು. ಹಾಗಾದರೆ ಎಕ್ಸ್ is equal to ಎಷ್ಟು ಬಂತು? ಎಪ್ಪತ್ತು ಬಂತು. ಎಕ್ಸ್ ಎಪ್ಪತ್ತು ಬಂತಪ್ಪ ಅಂದ್ರೆ ಆ ನದಿಯ ಪಕ್ಕದ ಟೂ ಎಕ್ಸ್ ಆಗಿದೆ. ಹಾಗಾದರೆ ನದಿಯ ಪಕ್ಕದ ಬಾಹು ಟೂ ಎಕ್ಸ್ ಆಗಿದೆ. ಟೂ ಎಕ್ಸ್ ಅಂದರೆ ಎರಡು ಇಂಟು ಎಕ್ಸ್ ಬಂದಲ್ಲಿ ಎಪ್ಪತ್ತು, ಹಾಗಾದರೆ ನೂರ ನಲವತ್ತು ಮೀಟರ್ ಆಗಿರುತ್ತದೆ. ಇದನ್ನು ಈ ಥರ ನೀವು ಬರೀಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಎತ್ತರದ ವೇದಿಕೆ ಒಂದರ ಮೇಲ್ಮೈ ಚಿತ್ರದಲ್ಲಿ ತೋರಿಸಿರುವಂತೆ ಸಮ ಅಷ್ಟಭುಜಾಕೃತಿಯಲ್ಲಿದೆ. ಈ ಮೇಲ್ಮೈನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಇಲ್ಲಿ ಈ ಚಿತ್ರದಲ್ಲಿ ಕೊಟ್ಟಂಗೆನೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ನಾಲ್ಕು ಮೀಟರ್, ಹನ್ನೊಂದು ಮೀಟರ್, ಐದು ಮೀಟರ್ ಅಂತೇಳಿ ನಿಮ್ಗೆ ಇಲ್ಲಿ ಕೊಟ್ಟಿರ್ತಾನೆ. ಇವಕ್ಕೂರ್ನೇ ಏನೇನು ಕೊಟ್ಟಿರ್ತಾನೆ ಅವಕ್ಕೂರ್ನ ನಾವು ನೀಟಾಗಿ ಎಕ್ಸರ್ಸೈಸ್ದಲ್ಲಿ ಬರ್ಕೋಬೇಕು. ತ್ರಾಪಿಜ್ಯದ ವಿಸ್ತೀರ್ಣನೇ. ಹಾಗಾದ್ರೆ ತ್ರಾಪಿಜ್ಯದ ವಿಸ್ತೀರ್ಣ H A plus B divided by two, ಇದು ಫಿಕ್ಸ್ ಇದು. ಹಾಗಾದ್ರೆ ಎಚ್ ಎಷ್ಟು ಕೊಟ್ಟಿದ್ದ ಅಲ್ಲಿ? ನಾಲ್ಕು ಕೊಟ್ಟಿದ್ದ. ಹಾಗಾದ್ರೆ ಒಂದು ಬಾಹು ಎಷ್ಟು ಕೊಟ್ಟಿದ್ದ? ಹನ್ನೊಂದು ಕೊಟ್ಟಿದ್ದ. ಇನ್ನೊಂದು ಬಾಹು ಎಷ್ಟು ಕೊಟ್ಟಿದ್ರು? ಐದು ಕೊಟ್ಟಿದ್ರು, ಡಿವೈಡೆಡ್ ಬೈ ಟು. ನೆಕ್ಸ್ಟ್ ನಾಲ್ಕು ಹನ್ನೊಂದು ಒಂದು ಐದು ಕೂಡಿಸಿದ್ರೆ ಹದಿನಾರು ಡಿವೈಡೆಡ್ ಬೈ ಟು ಆಯಿತು. ಅವಾಗ ಇಲ್ಲೇ ಇದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಕಡ್ತಾ ಹೊಡೆದು ಬಿಡ್ತೀನಿ. ಏನು? ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ ಹದಿನಾರು, ಹೌದಾ? ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ ಹದಿನಾರು, ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತೆರಡು ಚದರ ಮೀಟರ್ಗಳು ಆಗಿರುತ್ತದೆ ಅಂತೇಳಿ ನಾವು ಬರ್ತೀವಿ. ಇನ್ನು ಕೆಳಗಿನ ತ್ರಾಪಿಜ್ಯ, ಇದು ಮೇಲಿನ ತ್ರಾಪಿಜ್ಯ ಕಂಡುಹಿಡಿದ್ರೆ ಇನ್ನು ಕೆಳಗಿನ ತ್ರಾಪಿಜ್ಯದ ವಿಸ್ತೀರ್ಣ ಅಲ್ಲಿ ಮೂವತ್ತೆರಡು ಚದರ ಮೀಟರ್ಗಳಾಗಿರ್ತದೆ ಅಂದ್ರೆ ನಡುವಿನ ಆಯತದ ವಿಸ್ತೀರ್ಣನ ಇಲ್ಲಿ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ಬಾಹು ಹನ್ನೊಂದು ಕೊಟ್ಟಾರೆ, ಇನ್ನೊಂದು ಬಾಹು ಎಷ್ಟು ಕೊಟ್ಟಿದ್ರು ಅಲ್ಲಿ? ಐದು ಕೊಟ್ಟಿದ್ರು. ಹಾಗಾದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಯಪ್ಪ ಅಂದ್ರೆ ಉದ್ದ ಇಂಟು ಅಗಲ ಅಂತ ಕರಿತೀವಿ ಆಯತದ ವಿಸ್ತೀರ್ಣ. ಹಾಗಾದ್ರೆ ಉದ್ದ ಎಷ್ಟು ಇಂಟು ಅಗಲ. ಹಾಗಾದ್ರೆ ಉದ್ದ ಎಷ್ಟು? ಹನ್ನೊಂದಿದೆ. ಅಗಲ ಎಷ್ಟಪ್ಪ ಅಂದ್ರೆ ಐವತ್ತೈದು, ಅಗಲ ಐದು ಐದು, ಹನ್ನೊಂದು ಐದಲೇ ಎಷ್ಟಪ್ಪ ಅಂದ್ರೆ ಐವತ್ತೈದು ಚದರ ಮೀಟರ್ ಆಗಿರ್ತದೆ. ಇನ್ನು ಒಟ್ಟು ಮೇಲ್ಮೈ ವಿಸ್ತೀರ್ಣಪ್ಪ ಅಂದ್ರೆ ಒಂದನೇದು ಎಷ್ಟು ಬಂತು? ಮೂವತ್ತೆರಡು ಚದರ ಮೀಟರ್ಗಳು ಬಂತು. ಎರಡನೇದು ಮೇಲಿಂದು ಕೆಳಗಿಂದು ಎರಡು ಏನಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ, ಮೂವತ್ತೆರಡು ಪ್ಲಸ್ ಮೂವತ್ತೆರಡು. ಇನ್ನೊಂದು ಯಾವುದಪ್ಪ ಅಂದ್ರೆ ಇಲ್ಲಿ ಐವತ್ತೈದು ಆಯತದ, ಅದ್ರ ಒಳಗಡೆ ಒಂದು ಆಯತ ರಚನೆ ಆಗ್ತದೆ. ಆಯತದ ವಿಸ್ತೀರ್ಣ ಮೂವತ್ತೆರಡು ಮೂವತ್ತೆರಡು ಅರವತ್ನಾಲ್ಕು ಪ್ಲಸ್ ಐವತ್ತೈದು ಎರಡು ಕೂಡಿಸಿ ಅಷ್ಟು ಕೂಡಿಸ್ರಿ ಒಂದು ನೂರ ಹತ್ತೊಂಬತ್ತು ಚದರ ಮೀಟರ್ಗಳು ಅದರ ವಿಸ್ತೀರ್ಣ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಹತ್ತು. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರದ ರಿಲೇಟೆಡ್ ಏನು ಮಾಡ್ತಾನಪ್ಪ ಅಂದ್ರೆ ನಮಗೆ ಎಕ್ಸರ್ಸೈಸ್ ಒಳಗಡೆ ಇಲ್ಲಿ ಜ್ಯೋತಿಯ ಚಿತ್ರ ಇದು, ಇಲ್ಲಿ ಕವಿತಾಳ ಚಿತ್ರ. ಈ ಚಿತ್ರವನ್ನು ನೋಡಿ ಅವರು ಉದ್ಯಾನವನವನ್ನು ಯಾವ ಥರ ವಿಸ್ತೀರ್ಣವನ್ನು ಅವರು ಯಾವ ವಿಧಾನದಲ್ಲಿ ಸೂಚಿಸಬಲ್ಲರು ಅಂತೇಳಿ. ಅಂದರೆ ಕೆಳಗಿನ ಚಿತ್ರದಲ್ಲಿ ಪಂಚಭುಜಾಕೃತ ಉದ್ಯಾನವನವಿದೆ, ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಜ್ಯೋತಿ ಮತ್ತು ಕವಿತಾ ಅದನ್ನು ಎರಡು ರೀತಿಯಲ್ಲಿ ವಿಭಜಿಸಿದರು. ಎರಡು ರೀತಿಯ ವಿಭಜನೆಯನ್ನು ಬಳಸಿಕೊಂಡು ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಕಂಡುಹಿಡಿಯಲು ಬೇರೆ ಯಾವುದಾದ್ರೂ ವಿಧಾನವನ್ನು ಸೂಚಿಸಬಲ್ಲಿರ ಅಂತೇಳಿ ಇಲ್ಲಿ ಕ್ವಶನ್ಸ್ ಇದೆ. ಇದನ್ನು ನೋಡ್ರಿ, ಜ್ಯೋತಿಯ ಪ್ರಕಾರ ಎರಡು ತ್ರಾಪಿಜ್ಯಗಳಾಗಿವೆ. ಹ್ಮ್ ಇಲ್ಲಿ ನೋಡ್ರಿ, ಜ್ಯೋತಿ ಪ್ರಕಾರ ಎರಡು ತ್ರಾಪಿಜ್ಯಗಳಾಗಿವೆ. ಆಕಿ ಎರಡನ್ನ ಇದು ಜ್ಯೋತಿಯ ಪ್ರಕಾರ.
ಎರಡು ತ್ರಾಪಿಜ್ಯ ಮಾಡ್ಯಾಳ ಆಕೆ. ಕವಿತಾಳ ಚಿತ್ರ ಅದು, ಅವಳು ಯಾವ ಥರ ನೋಡಿದ್ದಾಳೆ ಅಂತೇಳಿ ಆ ಆಧಾರದ ಮೇಲೆ. ಇಲ್ಲಿ ಜ್ಯೋತಿಯ ಪ್ರಕಾರ ಎರಡು ತ್ರಾಪಿಜ್ಯಗಳಾಗಿವೆ. ಒಂದನೇ ತ್ರಾಪಿಜ್ಯದ ವಿಸ್ತೀರ್ಣ H A plus B divided by two, ಇದು ಸೂತ್ರ. ಹಾಗಾಗಿ ಎಚ್ ಎಷ್ಟು ಕೊಟ್ಟಿದ್ದಾರೆ? ಏಳು ಪಾಯಿಂಟ್ ಐದು ಸೆಂಟಿಮೀಟರ್. ಒಂದು ಬಾಹು ಹದಿನೈದು ಕೊಟ್ಟಾರೆ, ಇನ್ನೊಂದು ಬಾಹು ಮೂವತ್ತು ಕೊಟ್ಟಾರೆ. ನೀವು ಎಕ್ಸರ್ಸೈಸ್ ಒಳಗಡೆ ನೋಡ್ರಿ, ಡಿವೈಡೆಡ್ ಬೈ ಟೂ ಇದೆ. ನೆಕ್ಸ್ಟ್ ಏಳು ಪಾಯಿಂಟ್ ಐದು ಇಂಟು ಇಲ್ಲಿ ಹ ಹದ್ ಮೂವತ್ತು, ಒಂದು ಹದಿನೈದು, ಎರಡು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ನಲವತ್ತೈದು ಆಗ್ತದೆ, ಡಿವೈಡೆಡ್ ಬೈ ಟೂ. ಇನ್ನು ನೆಕ್ಸ್ಟ್ ಏನು ಮಾಡಿದಾರಪ್ಪ ಅಂದ್ರೆ ಅವು ಎರಡು ಗುಣಿಸಿ ಈ seven point five into forty five divided by two ಇದೆ. ಅವಾಗ ಇದನ್ನ ಏನು ಮಾಡಕಪ್ಪ ಅಂದ್ರೆ ಮಲ್ಟಿವಿಷನ್ಸ್ನ ಮಾಡ್ಬೇಕು. ನಲವತ್ತೈದು ಇಂಟು ಎಪ್ಪತ್ತೈದು ಅಂತ ಮಲ್ಟಿವಿಷನ್ಸ್ನ ಮಾಡ್ರಿ. ನಲವತ್ತೈದು ಇಂಟು ಎಪ್ಪತ್ತೈದರ ಮಲ್ಟಿವಿಷನ್ಸ್ ಮಾಡಿದ್ರೆ ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ಬರ್ತದೆ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇರೋದ್ರಿಂದ ನೀನು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಟ್ರೆ ಮುನ್ನೂರ ಮೂವತ್ತೇಳು ಪಾಯಿಂಟ್ ಐದು ಬರ್ತದೆ. ಇದನ್ನು ಮತ್ತೆ ಡಿವೈಡೆಡ್ ಬೈ ಟೂ ಮಾಡಬೇಕು. ಅಂದರೆ ಮುನ್ನೂರ ಮೂವತ್ತೇಳು ಪಾಯಿಂಟ್ ಐದರ ಅದರ ಅರ್ಧ ಅದರ ಅರ್ಧ ಮಾಡ್ಕೋತ ಹೋದ್ರೆ ಎಷ್ಟು ಬರ್ತದಪ್ಪ ಅಂದ್ರೆ ಒಂದು ನೂರ ಅರವತ್ತೆಂಟು ಪಾಯಿಂಟ್ ಏಳು ಐದು ಬರ್ತದೆ. ಇದು ಚದರ್ ಮೀಟರ್ನ ನಾವು ಬರಿಬೇಕು. ಇದು ಏನಪ್ಪ ಅಂದ್ರೆ ಒಂದನೇ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿದೇವೆ. ಇನ್ನು ಒಟ್ಟು ಚಿತ್ರದ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಎರಡು ಇದಾವೆ ಅಂತ ಹೇಳಿದಾರೆ. ಒಟ್ಟು ಕಂಡುಹಿಡಿಬೇಕಪ್ಪ, ಒಂದು ಅರ್ಧ ಕಂಡುಹಿಡ್ದೇವು ಅಂದ್ರೆ ಇನ್ನು ಅರ್ಧ ಅದ್ರ ಅದನ್ನು ಅಷ್ಟೇ ಆಗಿರ್ತದೆ. ಅಂದರೆ ಇಂಟು ಟೂ ಮಾಡಿಬಿಡಬೇಕು ಅದನ್ನ ಅಷ್ಟೇ. ಒಂದು ನೂರ ಅರವತ್ತೆಂಟು ಪಾಯಿಂಟ್ ಏಳು ಐದು ಇಂಟು ಟೂ ಮಾಡಿದಾಗ ಮುನ್ನೂರ ಮೂವತ್ತ ಏಳು ಪಾಯಿಂಟ್ ಐದು ಜಿ ಜೀರೋ ಏನಾಗ್ತದಪ್ಪ ಅಂದ್ರೆ ಚದರ್ ಮೀಟರ್ ಅದರ ವಿಸ್ತೀರ್ಣ ಆಗಿರ್ತದೆ. ಇದನ್ನ ನಾವು ಒಂದು ಕ ಕಂಡುಹಿಡ್ಕೊಂಡಿವಿ. ಇನ್ನು ಕವಿತಾ ಪ್ರಕಾರ ನೋಡ್ರಿ, ಮೇಲಿನ ತ್ರಿಭುಜದ ವಿಸ್ತೀರ್ಣ ಹಾಫ್, ಹಾಗಾದ್ರೆ ಹಾಫ್ ಪಾದ ಇಂಟು ಎತ್ತರ. ಹಾಫ್ ಎಷ್ಟು ಇಂಟು ಪಾದ ಎಷ್ಟಿತ್ತು? ಹದಿನೈದು, ಎತ್ತರನೂ ಕೂಡ ಹದಿನೈದು ಇದೆ. ಹಾಫ್ ಹದಿನೈದು ಹದಿನೈದಲೇ ಎರಡು ನೂರ ಇಪ್ಪತ್ತೈದು ಅಂತ ಕರಿತೀವಿ. ಇನ್ನು ಎರಡು ನೂರ ಇಪ್ಪತ್ತೈದರ ಅರ್ಧ ಒಂದು ನೂರ ಹನ್ನೆರಡು ಪಾಯಿಂಟ್ ಐದು ಅಂದರೆ ನೂರ ಹನ್ನೆರಡು ಪರಿ ಚದರ ಮೀಟರ್ ಆಗಿದೆ. ಹಾಗಾದರೆ ಕೆಳಗಿನ ಚೌಕದ ವಿಸ್ತೀರ್ಣ, ಚೌಕದ ವಿಸ್ತೀರ್ಣ ಅಂದ್ರೆ ಬಾಹು ಇಂಟು ಬಾಹು ಅಂತೇಳಿ ಕರಿತೀವಿ. ಒಂದು ಹದಿನೈದು ಇತ್ತಪ್ಪ ಅಂದ್ರೆ ಅದು ಕೂಡ ಹದಿನೈದು ಇರ್ತದೆ. ಹದಿನೈದು ಹದಿನೈದು ಎರಡು ನೂರ ಇಪ್ಪತ್ತೈದು ಸೆಂಟಿ ಚದರ್ ಸೆಂಟಿಮೀಟರ್ ಆಗಿರ್ತದೆ ವಿಸ್ತೀರ್ಣ. ಇನ್ನು ಒಟ್ಟು ಉದ್ಯಾನವನದ ವಿಸ್ತೀರ್ಣ ಅಂದ್ರೆ ಎರಡು ನೂರ ಇಪ್ಪತ್ತೈದು ಪ್ಲಸ್ ಒಂದು ನೂರ ಹನ್ನೆರಡು ಪಾಯಿಂಟ್ ಐದನ್ನ ಎರಡು ಕೂಡಿಸ್ರಿ, ಮುನ್ನೂರ ಮೂವತ್ತೇಳು ಪಾಯಿಂಟ್ ಐದು. ನೋಡ್ರಿ, ಅವಳು ಅಳ ಅಳದಿದ್ದು ಏನಿದೆಯಪ್ಪ ಅಂದ್ರೆ ಮುನ್ನೂರ ಮೂವತ್ತೇಳು ಪಾಯಿಂಟ್ ಐದು ಇದೆ. ಇವಳದು ಎಷ್ಟಿದೆಯಪ್ಪ ಅಂದ್ರೆ ಮುನ್ನೂರ ಮೂವತ್ತ ಏಳು ಪಾಯಿಂಟ್ ಐದು ಇದೆ. ಹಾಗಾದರೆ ವಿಸ್ತೀರ್ಣ ಏನದಪ್ಪ ಅಂದ್ರೆ ಎರಡು ಸೇಮ್ ಇದಾವೆ. ಹಾಗಾದರೆ ಇನ್ನು ಕೊನೆಯ ಪ್ರಶ್ನೆ ಇರ್ಬೋದು ಇದು. ಈ ಹನ್ನೊಂದನೇ ಕ್ವಶನ್ಸ್ನ ನೋಡ್ರಿ, ಈ ಥರ ನಿಮ್ಗೆ ಇದು ಸ್ಟೇಟ್ಮೆಂಟ್ ಇದೆ. ಈ ಕ್ವಶನ್ಸ್ನ ನಾವು ಯಾವ ಥರ ಎಕ್ಸಸೈಸ್ದಲ್ಲಿ ಬಿಡಿಸ್ಕೋಬೇಕು. ಈ ಚಿತ್ರದ ಒಳಗಡೆ ಎರಡು ತ್ರಾಪಿಜ್ಯದ ವಿಸ್ತೀರ್ಣಗಳನ್ನು ನಾವು ನೋಡ್ಬೇಕಾಗ್ತದೆ. ಒಂದು ತ್ರಾಪಿಜ್ಯ ಎಲ್ಲಿ ಕಾಣಿಸ್ತದಪ್ಪ ಅಂದ್ರೆ ಕ್ಯೂ ಟಿ ಡಿ ಎ ಅಂತ ಹಾಕಿದ್ದಾನೆ. ಇಲ್ಲಿ ಕ್ಯೂ ಇಲ್ಲಿದೆ, ಕ್ಯೂ ಟಿ ಡಿ ಎ. ಹಾಗಾದ್ರೆ ಇದು ಒಂದು ತ್ರಾಪಿಜ್ಯ. ಹಾಗಾದ್ರೆ ಇದ್ರದ್ದೊಂದು ನೆಕ್ಸ್ಟ್ ಇಲ್ಲಿ ಆರ್ ಬಿ ಸಿ ಎಸ್ ಇದೊಂದು ತ್ರಾಪಿಜ್ಯ, ಆರ್ ಬಿ ಸಿ ಎಸ್.
ಹಾಗಾದರೆ ಇದೊಂದು ಏನಾಗ್ತದಪ್ಪ ಅಂದ್ರೆ ತ್ರಾಪಿಜ್ಯ ಆಗ್ತದೆ. ಅದರ ಒಳಗಡೆ ಬಿ ಸಿ ಬಿ ಸಿ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ ಇಪ್ಪತ್ತು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಎಮ್ ಎನ್ ನನಗೆ ಗೊತ್ತಿಲ್ಲ, ಒ ಪಿನೂ ಗೊತ್ತಿಲ್ಲ. Is equal to ಎಷ್ಟಪ್ಪ ಅಂದ್ರೆ ಟೋಟಲ್ ಆಗಿ ಇದು ಇಪ್ಪತ್ತ ಎಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಟೋಟಲ್ ಆಗಿ ಇದು ಎಷ್ಟು ಕೊಟ್ಟಿದ್ದಾರೆ? ಟ್ವೆಂಟಿ ಏಟ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಅದರ ಒಳಗಡೆ ಬಿ ಸಿ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತು ಕೊಟ್ಟಿದ್ದಾರೆ. ಎಮ್ ಎನ್ ನನಗೆ ಗೊತ್ತಿಲ್ಲ, ಒ ಪಿನೂ ಕೂಡ ಗೊತ್ತಿಲ್ಲ. ಹಾಗಾದರೆ is equal to ಇಪ್ಪತ್ತೆಂಟು. M N plus O P is equal to ಇಪ್ಪತ್ತೆಂಟು. ಅದ್ರ ಒಳಗಡೆ ಮೈನಸ್ ಇಪ್ಪತ್ತನ್ನು ಮಾಡಿಬಿಟ್ಟು ಇದನ್ನು ಇಪ್ಪತ್ತು ಮಾಡಿಬಿಟ್ಟಪ್ಪ ಅಂದ್ರೆ ಉಳಿದಿದ್ದು ನನಗೆ ಗೊತ್ತಾಗ್ತದೆ. ಹಾಗಾದ್ರೆ ಎಷ್ಟು ಬರ್ತದೆ ಅದು? ಇಪ್ಪತ್ತ ಇಪ್ಪತ್ತೆಂಟು ಒಳಗಡೆ ಮೈನಸ್ ಇಪ್ಪತ್ತು ಮಾಡಿದಾಗ ಎಂಟು ಸೆಂಟಿಮೀಟ್ರ್ ಬರ್ತದೆ. ಹಾಗಾದರೆ ಎಮ್ ಎನ್ ಇದು ನಾಲ್ಕು ಇರ್ತದೆ, ಇನ್ನು ಇದು ನಾಲ್ಕು ಇರ್ತದೆ. ಹಾಗಾದ್ರೆ ಎಂಟು ಎಂಟು ಬರ್ತಪ್ಪ ಅಂದ್ರೆ ಎಂಟರ ಅರ್ಧ. ಇದು ನಾಲ್ಕು ಇರಬೇಕು, ಇದು ನಾಲ್ಕು ಇರ್ಬೇಕು. ಹಾಗಾದ್ರೆ ಎಮ್ ಎನ್ ನಾಲ್ಕು ಬಂತು, ಒ ಪಿ ನಾಲ್ಕು ಬಂತು. ಇನ್ನು ಎಕ್ಸ್ ವೈ ಎಕ್ಸ್ ವೈ ಎಲ್ಲಿದೆ ನೋಡ್ರಿ. ಹಾಂ, ಇಲ್ಲಿ ಎಕ್ಸ್ ಇದು ವೈ, ಎಕ್ಸ್ ವೈ ಇದು ಮತ್ತು ಇ ಎಫ್ನ ನಾವು ಕಂಡುಹಿಡಿಬೇಕು. ಹಾಗಾದರೆ ಎಕ್ಸ್ ವೈನು ಇದು ಎಮ್ ಎನ್ನ ನಾಲ್ಕು ಅದಪ್ಪ ಅಂದ್ರೆ ಎಕ್ಸ್ ವೈನು ನಾಲ್ಕು ಇರ್ತದೆ, ಇದು ಒ ಪಿನೂ ನಾಲ್ಕು ಇರ್ತದೆ, ನೆಕ್ಸ್ಟ್ ಇ ಎಫ್ನು ಕೂಡ ನಾಲ್ಕು ಇರ್ತದೆ. ವ್ಯಾಲ್ಯೂಗಳು ಬರ್ಕೋದು ನಿಮ್ಗೆ ಗೊತ್ತಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ Q T D A Q T D A ತ್ರಾಪಿಜ್ಯ, ಇದೊಂದು ತ್ರಾಪಿಜ್ಯ ಈ ಥರ ಸೈಡ್ ಇದೆ. ಈ ತ್ರಾಪಿಜ್ಯದ ವಿಸ್ತೀರ್ಣ H A plus B divided by two ಅಂತಿದೆ. ಹಾಗಾದರೆ ಎಚ್ ಎಷ್ಟು ಬಂತು, ಹೈಟ್ ಎಷ್ಟು ಬಂತು? ಎಲ್ಲ ಕಡೆ ನಾಲ್ಕು ಬಂತು. ಒಂದು ಎ ಎಷ್ಟು ಎ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ತಿದೆ, ಎ ಇಪ್ಪತ್ತಿದೆ, ಇಲ್ಲಿ ಇಪ್ಪತ್ತಿದೆಯಲ್ಲ, ಇದನ್ನು ಇದು ಇಪ್ಪತ್ತಿರ್ತದೆ, ಇಪ್ಪತ್ತು ಒಂದು ಇಪ್ಪತ್ತು ಎಂಟಿದೆ, ಡಿವೈಡೆಡ್ ಬೈ ಟು. ಹಾಗಾದರೆ ಇಲ್ಲಿ ಇಪ್ಪತ್ತು ಒಂದು ಇಪ್ಪತ್ತೆಂಟು ಕೂಡಿಸಿದ್ರೆ ನಲವತ್ತೆಂಟು ಆಗ್ತದೆ, ಡಿವೈಡೆಡ್ ಬೈ ಟು. ಇಲ್ಲಿ ಕ್ಯಾನ್ಸಲ್ನ ಮಾಡಿದ್ದೀನಿ, ಎರಡು ಒಂದೇ ಎರಡು, ಎರಡು ಎರಡೇ ನಾಲ್ಕು, ನಲವತ್ತೆಂಟು ಎರಡು ತೊಂಬತ್ತಾರು ಚದರ್ ಸೆಂಟಿಮೀಟರ್ ಇದೆ. ಹಾಗಾದರೆ ಇನ್ನು ಇದು ತೊಂಬತ್ತಾರು ಚದರ್ ಸೆಂಟಿಮೀಟರ್ ಇದೆಯಪ್ಪ ಅಂದ್ರೆ ಆರ್ ಬಿ ಸಿ ಎಸ್ ತ್ರಾಪಿಜ್ಯದ ವಿಸ್ತೀರ್ಣ ತೊಂಬತ್ತಾರು ಚದರ್ ಸೆಂಟಿಮೀಟರ್ ಇರ್ತದೆ. ಯಾಕಪ್ಪ ಅಂದ್ರೆ ಅದರ ಅಪೋಸಿಟ್ ಇದೆ. ಹಾಗಾಗಿ ಕಾರಣ ಅವು ಏನಾಗಿದಾವಪ್ಪ ಅಂದ್ರೆ ಅಭಿಮುಖವಾಗಿದ್ದಾವೆ. ಇನ್ನು D D D C S T ತ್ರಾಪಿಜ್ಯದ ವಿಸ್ತೀರ್ಣ ಡಿ ಸಿ ಎಸ್ ಟಿ, ಇದ್ರ ಒಳಗಡೆ ಡಿ ಸಿ ಎಸ್ ಟಿ ಅಂತೇಳಿ ಇಲ್ಲಿ ನೋಡ್ರಿ, ಡಿ ಸಿ ಎಸ್ ಟಿ ಇದ್ರ ಇಲ್ಲೊಂದು ಕೆಳಗಡೆ ಈ ತ್ರಾಪಿಜ್ಯ ನೋಡ್ರಿ, ಹೌದಾ? ಡಿ ಸಿ ಎಸ್ ಟಿ ಇದರ ತ್ರಾಪಿಜ್ಯದ ವಿಸ್ತೀರ್ಣ ಏನು? ಇಲ್ಲಿ ಹದಿನಾರು ಸೆಂಟಿಮೀಟರ್ ಇದೆ, ಇಲ್ಲಿ ಇಪ್ಪತ್ನಾಲ್ಕು ಇದೆ. ಇಲ್ಲಿ ವ್ಯಾಲ್ಯೂಗಳನ್ನು ಆ ಚಿತ್ರದ ಒಳಗಡೆ ನೋಡ್ಕೊಳ್ರಿ. D C S T height ಅಂತೂ ಎಲ್ಲಕ್ಕೂ ನಾಲ್ಕೇ ಇದೆ, ಹೌದಾ? ಹೈಟ ಎಷ್ಟಿದೆ? ನಾಲ್ಕಿದೆ. ಒಂದು ಬಾಹು ಎಷ್ಟು? ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಇನ್ನೊಂದು ಬಾಹು ಹದಿನಾರು ಕೊಟ್ಟಿದ್ದಾರೆ. ಎರಡು ಕೂಡಿಸ್ರಿ ನಲವತ್ತಾರು, ಇಪ್ಪತ್ನಾಲ್ಕು ಹದಿನಾರು ಕೂಡಿಸಿದ್ರೆ ನಲವತ್ತು ಡಿವೈಡೆಡ್ ಬೈ ಟು, ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು, ನಲವತ್ತೇಳು ಎಂಬತ್ತು ಚದರ್ ಸೆಂಟಿಮೀಟರ್ ಇರ್ತದೆ. ಹಾಗಾದರೆ ಇದು ಕೆಳಗಿಂದ ಎಂಬತ್ತು ಚದರ್ ಸೆಂಟಿಮೀಟರ್ ಇತ್ತಪ್ಪ ಅಂದ್ರೆ ಕ್ಯೂ ಆರ್ ಬಿ ಎ ಅಂದ್ರೆ ಅದ್ರ ಮ್ಯಾಗಿಂದ ಅಪೋಸಿಟ್ ಅದು ಕೂಡ ಏನಾಗಿರ್ತದಪ್ಪ ಅಂದ್ರೆ ಎಂಬತ್ತು ಚದರ್ ಸೆಂಟಿಮೀಟರ್ ಆಗಿರ್ತದೆ. ಕಾರಣ ಅದು ಅಪೋಸಿಟ್ ಆಗಿದೆ ಅಥವಾ ಅಭಿಮುಖವಾಗಿದೆ. ಇಷ್ಟು ಬರೆದ್ರೆ ನಿಮ್ಗೆ ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ಏನಾಗ್ತಪ್ಪ ಅಂದ್ರೆ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಇನ್ನು ಒಂಬತ್ತು ಪಾಯಿಂಟ್ ಎರಡನ್ನ ನಾ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಇಲ್ಲಿ ಸ್ವಲ್ಪ ಇವು ಕ್ಲಿಯರ್ ಇರ್ಲಿಕ್ಕಪ್ಪ ಅಂದ್ರೆ ವಿಡಿಯೋನ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೀಟ್ ಇಟ್ಕೊಂಡು ಹೈ ಇಟ್ಕೊಂಡು ನೋಡ್ರಿ, ಕ್ಲಿಯರ್ ಆಗಿ ನಿಮ್ಗೆ ಕಾಣಿಸ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ಈ ಚಾನಲ್ ಮೂಲಕ ನಿಮ್ಗೆ ಸಿಗ್ತವೆ.